Welcome back. ಇನ್ನು 5 ಗಂಟೆಯ ಎರಡನೇ ಪ್ರಮುಖ ಸುದ್ದಿ ಧರ್ಮಸ್ಥಳದ ವಿಚಾರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನ ಮುಂದುವರೆಸಿದೆ. ಶನಿವಾರ ಬರೋಬ್ಬರಿ 8 ಗಂಟೆಗಳ ಕಾಲ ಅನಾಮಿಕ ವ್ಯಕ್ತಿಯ ವಿಚಾರಣೆ ಆಯಿತು. ಅದಾದ ನಂತರ ಭಾನುವಾರವೂ ಕೂಡ ವಿಚಾರಣೆ ಮಾಡಿದರು. ಹೆಚ್ಚು ಕಡಿಮೆ 15 ಗಂಟೆಗೂ ಹೆಚ್ಚು ಕಾಲ ವಿಚಾರಣೆ ಆಯಿತು. ನಿನ್ನೆ ಸ್ಥಳ ಮಹಜರ ಆಯಿತು. ಸ್ಥಳ ಮಹಜರಿನ ಸಂದರ್ಭದಲ್ಲಿ ಆ ಅನಾಮಧೇಯ ವ್ಯಕ್ತಿ 13 ಸ್ಥಳಗಳನ್ನು ಮಾರ್ಕ್ ಮಾಡಿ ತೋರಿಸ್ತಾ ಆ ಪ್ರದೇಶದಲ್ಲಿ ಹೆಣಗಳಿದೆ ಅಂತ ಹೇಳಿದ್ರು. ಇವತ್ತು ಉತ್ಖನನದ ಕೆಲಸ ಆಯಿತು. ಬೆಳಗ್ಗೆ 11 ಗಂಟೆಯಿಂದ ಉತ್ಖನನದ ಕೆಲಸ ಆಗ್ತಾ ಇದ್ರೆ ಮೊದಲ ಮಾರ್ಕಿಂಗ್ ಜಾಗದಲ್ಲಿ ಈವರೆಗೂ ಕೂಡ ಕಳೇಬರ ಸಿಕ್ಕಿಲ್ಲ. ಎಲ್ಲರ ಕುತೂಹಲ ಇದೆ, ಸಾಕಷ್ಟು ಪ್ರಶ್ನೆಗಳಿವೆ. ಹಾಗಂತೆ ಹೀಗಂತೆ ಹಿಂಗಂತೆ ಹಂಗಂತೆ ಎಲ್ಲವೂ ಕೂಡ ಅಂತೆ ಕಂತೆಗಳು. ಬಟ್ ಎಲ್ಲರ ಕುತೂಹಲ ಇರೋದು ಆ ವ್ಯಕ್ತಿ ಮಾಡಿದ್ನಲ್ವ ಆರೋಪ, 100ಕ್ಕೂ ಹೆಚ್ಚು ಶವಗಳನ್ನ ನಾನು ಊತು ಹಾಕಿದ್ದೇನೆ, ಒಂದಿಷ್ಟು ಶವವನ್ನ ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಗಮನಿಸ್ತಾ ಇದ್ದೀರಾ. ಇವತ್ತು ಬೆಳಗ್ಗೆ 11 ಗಂಟೆ ಸುಮಾರಿಗೆ ಬರೋಬ್ಬರಿ 12 ಮಂದಿ ಕಾರ್ಮಿಕರು, 50ಕ್ಕೂ ಹೆಚ್ಚು ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಆತ ನಿನ್ನೆ ಗುರುತು ಮಾಡಿಸಿದಂತಹ ಅಥವಾ ಆತ ತೋರಿಸಿದಂತಹ ಜಾಗದಲ್ಲಿ ಅಗೀಲಿಕ್ಕೆ ಮುಂದಾದ್ರು. ಬೆಳಗ್ಗೆ 11 ಗಂಟೆ ಸುಮಾರಿಗೆ 12 ಮಂದಿ ಕಾರ್ಮಿಕರು ಅಗಿತಾ ಇದ್ರು. ಮಳೆ ಬರ್ತಾನೆ ಇದೆ ಬೆಳಗ್ಗೆಯಿಂದ. ಮಳೆ ಬರ್ತಾ ಇದ್ರೂ ಕೂಡ ಈ ಉತ್ಖನನದ ಕೆಲಸ ಮುಂದುವರೆಸಿದ್ರು. ಆದ್ರೆ ಎಷ್ಟೇ ಆಗಿದ್ರೂ ಕೂಡ ಒಂದೇ ಒಂದು ಮೂಳೆ ಸಿಗ್ಲಿಲ್ವಂತೆ, ಒಂದೇ ಒಂದು ಮೂಳೆ ಸಿಗ್ಲಿಲ್ಲ ಆ ವ್ಯಕ್ತಿ ತೋರಿಸಿರುವಂತಹ ಸ್ಥಳದಲ್ಲಿ. ಹಾಗಾದ್ರೆ ಏನ್ ಮಾಡೋದು ನೆಕ್ಸ್ಟ್, what next ಅಂತ ಹೇಳಿದ್ರೆ ಆ ಅನಾಮಧೇಯ ವ್ಯಕ್ತಿ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾನೆ. ಸರ್, ಮಳೆ ಬರ್ತಾ ಇದೆ, ಮಳೆ ನೀರು ಗುಂಡಿ ಒಳಗಡೆ ಬರ್ತಾ ಇದೆ, ಕಷ್ಟ ಆಗುತ್ತೆ, ಹೀಗಾಗಿ JCB ತಂದ್ಬಿಡಿ ಅಂತ, Hitachi ತಂದು ಅಗೀರಿ ಅಂತ ಹೇಳಿದ್ದಾನಂತೆ. ಸದ್ಯ ಕಾರ್ಯಾಚರಣೆ ಮುಂದುವರಿತಾ ಇದೆ. ಉತ್ಖನನದ ಕೆಲಸ ಮುಂದುವರಿತಾ ಇದೆ. 13 ಸ್ಥಳಗಳ ಪೈಕಿ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ ಸಿಕ್ಕಿಲ್ಲ. ಶವ 6 ಅಡಿ ಒಳಗಡೆ ಇದೆ ಅಂತ, ಬಟ್ ಏನು ಸಿಗ್ತಾ ಇಲ್ಲ. ಆತನ ಸಮ್ಮುಖದಲ್ಲೇ ಅಸ್ಥಿಪಂಜರಕ್ಕಾಗಿ ಹುಡುಕಾಟ ಮುಂದುವರೆದಿದೆ. ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯ ನಡುವೆ ಸಮಾಧಿ ಅಗೆಯುವಂತ ಕೆಲಸ. ಹಿಟಾಚಿ ಮೂಲಕ ಮೊದಲ ಸಮಾಧಿಯನ್ನ SIT ಅಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಮಿಕರು ಅಗಿತಾ ಇದ್ದಾರೆ. ಒಂದೇ ಒಂದು ಕಳೇಬರ ಸಿಕ್ಕಿಲ್ಲ.
ಅನಾಮಿಕ ವ್ಯಕ್ತಿ ಯಾಕೆ ಸಿಕ್ಲಿಲ್ಲ, ಎಷ್ಟಾಗಿದ್ರು ಅಂತ ಕೇಳಿದ್ರೆ ಇನ್ನೂ ಒಳಗಡೆ ಇರಬಹುದು ಅಂತ. ನೋಡಿ, 1995, 2014 ಈ ಅವಧಿಯಲ್ಲಿ ಆತ ಹೂತಿಟ್ಟಿರುವಂತಹ ಪ್ರಕರಣ ಇದು. ಹೆಚ್ಚು ಕಡಿಮೆ 1995, 2025 ಅಂತ ಹೇಳಿದ್ರೆ ನಿಮ್ಗೆ ಹೆಚ್ಚು ಕಡಿಮೆ 29 ವರ್ಷ. ಸಾಕಷ್ಟು ಬೆಳವಣಿಗೆ ಆಗಿದೆ. ಆತ ಹೂತಿಟ್ಟಿರುವಂತಹ ಸ್ಥಳದಲ್ಲಿ ಮರ ಗಿಡ ಎಲ್ಲವೂ ಕೂಡ ಬೆಳೆದಿದೆ. ಒಂದಿಷ್ಟು ಮಣ್ಣು ಕೂಡ ಬಿದ್ದಿರುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ. ಅಂದರೆ ಮಳೆ ನಿರಂತರವಾಗಿ ಆಗುವಂತಹ ಸಂದರ್ಭದಲ್ಲಿ ಮಣ್ಣು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗೋದು ಸಾಮಾನ್ಯ. ಮಣ್ಣು ಜಾಸ್ತಿ ಆಗಿರ್ಬೋದು, ಇಲ್ಲ ಕಡಿಮೆ ಆಗಿರ್ಬೋದು, ಗೊತ್ತಿಲ್ಲ. ಬಟ್ ಸದ್ಯ ಆತ ತೋರಿಸಿದಂತಹ ಪ್ರದೇಶದಲ್ಲಿ ಅಥವಾ ಆ ಜಾಗದಲ್ಲಿ ಯಾವುದೇ ರೀತಿಯ ಕಳೇಬರ ಸಿಕ್ಕಿಲ್ಲ. ಇದರ ನಡುವೆ ಕಳೇಬರ ಸಿಕ್ಕಿಲ್ಲ ಅಲ್ವಾ ಸರ್, ಮುಂದೆ ಏನು ಅಂತ ಪ್ರಶ್ನೆ. ಸ್ಟಾಪ್ ಆಗುತ್ತಾ, ಮುಂದೇನಾಗುತ್ತೆ, ಕುತೂಹಲ ಇದೆ. ಮುಂದೇನಾಗುತ್ತೆ ಅಂತ ಹೇಳಿದ್ರೆ ಇಡೀ ಪ್ರಕರಣದಲ್ಲಿ 100ಕ್ಕೂ ಹೆಚ್ಚು ಶವಗಳು ಅಥವಾ 100ಕ್ಕೂ ಹೆಚ್ಚು ಅಸ್ಥಿ ಪಂಜರಗಳು ಸಿಗದೇ ಇರಬಹುದು. ಬಟ್ ಒಂದು ಅಸ್ಥಿ ಪಂಜರ ಸಿಕ್ಕರೂ ಕೂಡ ಇಡೀ ಪ್ರಕರಣ ಮತ್ತಷ್ಟು ಗಂಭೀರ ಆಗುತ್ತೆ. SIT ಅಧಿಕಾರಿಗಳ ಮುಂದೆ ಸಾಕಷ್ಟು ಸವಾಲಿದೆ. ಈಗ ಸದ್ಯಕ್ಕೆ ಇರುವಂತಹ ಸವಾಲು ಮಣ್ಣಲ್ಲಿ ಹೂತು ಹೋಗಿರುವಂತಹ ಅಸ್ಥಿ ಪಂಜರವನ್ನ ಹೊರ ತೆಗಿಬೇಕು. ಆ ಅಸ್ಥಿ ಪಂಜರದ ವಿಧಿವಿಜ್ಞಾನ ಪರೀಕ್ಷೆಗೆ ಒಳಪಡಿಸಬೇಕು, FSL ತನಿಖೆ ಹಾಕಿಸ್ಬೇಕು. ಆ ಅಸ್ಥಿ ಪಂಜರ ಯಾರದ್ದು, ಗಂಡೋ ಹೆಣ್ಣೋ, ಹುಡುಗಿನ ಮಹಿಳೆಯನ, ಸತ್ತಿದ್ದು ಹೇಗೆ, ಸಾಯಿಸಿದ್ದ, ಹಾಗಾದ್ರೆ ಸತ್ತಿರೋದಕ್ಕೆ ಅಂದ್ರೆ ಈ ಸಾವಿಗೆ ರೀಸನ್ ಏನು, ಆ ಪ್ರಶ್ನೆಗಳು ಕೂಡ ಇರುತ್ತೆ. ನೋಡಿ, ಆಯ್ತು, ನಾನು ಈಗಾಗಲೇ ಹೇಳ್ತಾ ಇದ್ದೆ, ಅಸ್ಥಿ ಪಂಜರ ಸಿಕ್ಕಲಿಲ್ಲ ಅಂದ್ರೆ ಏನಾಗುತ್ತೆ ಅನ್ನುವ ಪ್ರಶ್ನೆ ಇದೆ. ಸಿಕ್ಕರೆ ಏನು ಅಂತ ಹೇಳಿದ್ರೆ ಸಾಕಷ್ಟು ಸವಾಲು ಕೂಡ ಇದೆ. ನೋಡಿ, ಸಿಗ್ಲಿಲ್ಲ ಅಂದ್ರೂ ಕೂಡ SIT ಮುಂದೆ ಸವಾಲಿದೆ, ಸಿಕ್ಕಿದ್ರೂ ಕೂಡ ಸವಾಲಿದೆ ಅಂತ ಇಡೀ ಪ್ರಕರಣದಲ್ಲಿ. ಈ ಪ್ರಕರಣದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕುತೂಹಲ ಇದೆ. ಆ ವ್ಯಕ್ತಿ ಮಾಡಿರುವಂಥ ಆರೋಪ ಸತ್ಯನಾ? ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥನ ಸಾನ್ನಿಧ್ಯ, ಆ ಊರಲ್ಲಿ ಇಷ್ಟೆಲ್ಲ ಅಧರ್ಮದ ಕೆಲಸ ಆಗಿದ್ಯಾ? ಒಂದ್ ವೇಳೆ ಆಗಿದ್ರೆ ಧರ್ಮ ಗೆಲ್ಲಬೇಕು, ಸತ್ಯ ಹೊರಬರಬೇಕು ಅಂತ ಜನರು ಕೂಡ ಪ್ರಾರ್ಥಿಸ್ತಾ ಇದ್ದಾರೆ. ಇದರ ನಡುವೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿರುವಂತಹ ಶವಗಳ ಅಸ್ಥಿ ಪಂಜರಕ್ಕಾಗಿ ಇವತ್ತು ಬೆಳಗ್ಗೆಯಿಂದ ಕೂಡ ಉತ್ಖನನ ನಡೀತಾ ಇದೆ. ಈವರೆಗೂ ಏನೂ ಸಿಕ್ಕಿಲ್ಲ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇಡೀ ಪ್ರಕರಣದ ತನಿಖೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ. ಈಗ ನೀವು ಕೂಡ ಹೇಳ್ತಾ ಇದ್ರಿ, ಎಲ್ಲರೂ ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಆ ವ್ಯಕ್ತಿ ತೋರಿಸಿರುವಂತಹ ಸ್ಥಳದಲ್ಲಿ ಯಾವುದೇ ರೀತಿಯ ಅಸ್ಥಿ ಪಂಜರ ಸಿಕ್ಕಿಲ್ಲ ಅಂತ ಹೇಳಿ. ಹಾಗಾದ್ರೆ what next ಅಂತ?
ಮಹೇಶ್, ಧರ್ಮಸ್ಥಳದಲ್ಲಿ ನೂರಾರು ಶವ ಬುತ್ತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಬೆಳಗ್ಗೆಯಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಿನ್ನೆ ದಿವಸ SIT ಅಧಿಕಾರಿಗಳು ಅನಾಮಿಕ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿದ್ರು. ಸ್ಥಳಕ್ಕೆ ಕರೆದುಕೊಂಡು ಹೋಗಿ 13 ಸ್ಥಳಗಳನ್ನ ಪಾಯಿಂಟ್ ಔಟ್ ಮಾಡಿರುವಂತದ್ದು. ಅದರಲ್ಲೇ 13ರಲ್ಲಿ ಇವತ್ತು ಬೆಳಿಗ್ಗೆ 3 ಸ್ಥಳಗಳನ್ನ ಕೂಡ ಈಗಾಗಲೇ ಅಗೆಯುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಒಂದನೇ ಪಾಯಿಂಟ್ ಏನಿದೆ, ಒಂದನೇ ಪಾಯಿಂಟ್ ನ ಸರಿಸುಮಾರು 6 ಅಡಿಗೂ ಅಧಿಕ ಒಳಗಡೆ ಅಗೆದಿರುವಂತದ್ದು. ಜೊತೆಗೆ ಸುತ್ತಲೂ ಕೂಡ ಹುಡುಕಾಟವನ್ನ ಕೂಡ ನಡೆಸಿರುವಂತದ್ದು. ಮಳೆಯ ಬರುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ನೀರಿನ ಬಸಿ ಜಾಸ್ತಿ ಇರುವಂತದ್ದು, ಜೊತೆಗೆ ಆ ಗುಡ್ಡ ಪ್ರದೇಶ ಇರುವುದಾಗಿ ನೀರಿನ ಸಂಗ್ರಹಣೆ ಕೂಡ ಜಾಸ್ತಿ ಆಗ್ತಿರುವಂತದ್ದು, ನೀರು ತೆಗೆದು ಕೂಡ ಈಗಾಗಲೇ ಸಿಬ್ಬಂದಿಗಳು ಹರಸಾಹಸವನ್ನ ಪಡ್ತಾ ಇರುವಂತದ್ದು. ಹಾಗಾಗಿ ಈಗಾಗಲೇ ಏನು ಅನಾಮಿಕ ವ್ಯಕ್ತಿಗೂ ಕೂಡ SIT ಅನ್ನ ಪ್ರಶ್ನೆ ಮಾಡಿರುವಂತದ್ದು, ಇನ್ನೂ ಆಳವಾಗಿ ತೆಗಿಬೇಕಾ ಅಥವಾ ಅಕ್ಕಪಕ್ಕದಲ್ಲಿ ಏನಾದ್ರು ತೆಗಿಬೇಕಾ ಅನ್ನುವಂತ ನಿಟ್ಟಿನಲ್ಲಿ ಕೇಳುವಂತ ಪ್ರಶ್ನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಅನಾಮಿಕ ವ್ಯಕ್ತಿ ಇನ್ನೂ ಸ್ವಲ್ಪ ಆಳವಾಗಿ ಒಳಗಡೆ ತೆಗೀರಿ, ಇರ್ಬೋದು, ಎರಡ್ ಫೂಟು ಇನ್ನೂ ಒಳಗಡೆ ಹೋಗಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ಅಲ್ಲಿಗೆ JCB ಮತ್ತು ಹಿಟಾಚಿಯನ್ನ ತರಿಸಿರುವಂತದ್ದು, ತರಿಸಿ ಅಲ್ಲಿ ಒಳಗಡೆ ಇನ್ನಷ್ಟು ಅಗೆಯುವಂತದ್ದು. ಯಾಕಂದ್ರೆ ನೀರು ತುಂಬಿಕೊಂಡಿರೋದಾಗಿ ಬೇಗ ಬೇಗ ಹಾಕಿದ್ರೆ ಒಳಗಡೆ ಸಿಗುತ್ತೆ ಅನ್ನುವಂತನ್ನು ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ಯಾವ ರೀತಿಯಾಗಿ JCB ಕಾರ್ಯಾಚರಣೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಪ್ರಪ್ರಥಮವಾಗಿ ಇಲ್ಲಿವರೆಗಾದ್ರೂ ಕೂಡ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರಗಳಾಗಿರ್ಬೋದು, ಮೂಳೆಗಳಾಗಿರ್ಬೋದು, ಕಳೇಬರ ಆಗಿರ್ಬೋದು, ಯಾವುದು ಕೂಡ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ತನಿಖೆ ಮುಂದುವರಿತಾ ಇದೆ. ಉತ್ಖನನದ ಕೆಲಸ ಕೂಡ ಮುಂದುವರಿತಾ ಇದೆ. ಒಂದೇ ಒಂದು ಮೂಳೆ ಸಿಕ್ಕಿಲ್ಲ ಅಂತ ಕೂಡ ಗೊತ್ತಾಗ್ತಾ ಇದೆ. ಹಾಗಾದರೆ ಮೂಳೆ ಸಿಗಲಿಲ್ಲ ಅಂದರೆ ಒಂದು ಪ್ರದೇಶದಲ್ಲಿ ಏನು ಸಿಕ್ಕಿಲ್ಲ ಅಂತ ಆಯಿತು. ಇನ್ನೂ ಕೂಡ 12 ಪ್ರದೇಶಗಳಿದೆ, 12 ಜಾಗಗಳಿದೆ. ಅಲ್ಲೂ ಕೂಡ ಉತ್ಖನನದ ಕೆಲಸ ಆಗಬೇಕಿದೆ, ಅಲ್ಲೂ ಕೂಡ ಅಗಿಬೇಕಿದೆ. ಈ ಎಲ್ಲ ಪ್ರದೇಶದಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕರೂ ಕೂಡ ಇಡೀ ಪ್ರಕರಣದ ತನಿಖೆ ಮತ್ತು ಇಡೀ ಪ್ರಕರಣದ ಸ್ವರೂಪ ಕೂಡ ಬದಲಾಗಿ ಹೋಗುತ್ತೆ. ಸಿಗಲಿಲ್ಲ ಅಂದರೂ ಕೂಡ ಇಡೀ ಪ್ರಕರಣದ ತನಿಖೆ ಮತ್ತು ಸ್ವರೂಪ ಕೂಡ ಬದಲಾಗುತ್ತೆ. ಅದು ಬೇರೆಯದ್ದೇ ಆಯಾಮದಲ್ಲಿ ತನಿಖೆ ನಡೆಯುತ್ತೆ. ಸೊ ಕುತೂಹಲ ಇದೆ, ಇನ್ನೂ ಪ್ರಾಥಮಿಕ ಹಂತದಲ್ಲಿ ತನಿಖೆ ನಡೀತಾ ಇರುವಂಥದ್ದು.